ನಮಸ್ತೆ, good Modicare morning dear friends. ನೋಡಿ, ಇವತ್ತು ಒಂದು ಅದ್ಭುತವಾದ ರಿಸಲ್ಟ್. ಚಿಕ್ಕೋಡಿ ತಾಲೂಕ್ ವಡ್ರಾಳ ಎಂಬ ಊರಲ್ಲಿ ಒಂದು ಅದ್ಭುತವಾದ ರಿಸಲ್ಟ್ ಬಂದಿದೆ. 8 ವರ್ಷ ಒಂದು ಮಗು, ಎರಡು ಮದುವೆ ಆದ ನಂತರ ಒಂದು ಮಗು ಆಗಿತ್ತು. ನಂತರ 8 ವರ್ಷಗಳ ಕಾಲ ಮಕ್ಕಳಾಗಿರ್ಲಿಲ್ಲ. ಹಾಸ್ಪಿಟಲ್ ತೋರಿಸಿದ್ರು. ಹಾಸ್ಪಿಟಲ್ ಡಾಕ್ಟರ್ಗಳು ಅಂಡಾಣುಗಳು ಉತ್ಪತ್ತಿ ಕಡಿಮೆ ಆಗಿದಾವೆ, ನಿಮಗೆ ಮಕ್ಕಳಾಗಂಗಿಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಬಟ್ ಇವತ್ತು ಒಂದು ಅದ್ಭುತ ರಿಸಲ್ಟ್ ನೋಡ್ತಾ ಇರ್ಬೋದು. ನಮ್ಮ ಮೋದಿ ಕೇರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ, ನಮ್ಮ ಮೋದಿ ಕೇರ್ ಪ್ರಾಡಕ್ಟನ್ನು ಉಪಯೋಗಿಸಿ ಇವತ್ತು ಎರಡನೇ ಮಗುಗೂ ಜನ್ಮವನ್ನು ಕೊಟ್ಟಾರ. ಒಂದು ಹೆಣ್ಣು ಮಗು ಹೆಲ್ದಿಯಾಗಿ ಹುಟ್ಟಿದೆ. 3 ಕೆಜಿ ಇದೆ. ಅದು ನಾರ್ಮಲ್ ಡೆಲಿವರಿ ಆಗಿದೆ. ಅದನ್ನ ಅವ್ರ ಬಾಯಲ್ಲಿ ಕೇಳಿ ಹೇಗೆ ಹೇಳ್ತಾರೆ ಅಂತೇಳಿ. ಓಕೆ ಮೇಡಮ್, ನಿಮಗೆ ಹೆಂಗೆ ಅನಿಸಿದೆ ಪ್ರಾಡಕ್ಟ್ ಬಗ್ಗೆ?
ನಮಗೆಲ್ಲ ಚಲೋ ಅನಿಸಿತ್ರಿ.
ತುಂಬ ಚೆನ್ನಾಗಿ ಅನಿಸಿದೆ ಮೇಡಮ್?
ಹಾಂ, ತುಂಬ ಚೆನ್ನಾಗಿ.
ಓಕೆ, ಮಗು ಹೆಂಗೆ, ಹೆಲ್ದಿ ಇದೆಯಲ್ಲ?
ಚಲೋ ಐತ್ರಿ.
ಎಷ್ಟು ಕೆಜಿ ಆಯ್ತು ಮೇಡಮ್ ಡೆಲಿವರಿ ಆದಾಗ?
3 ಕೆಜಿ ಐತ್ರಿ.
ಓಕೆ, ನಾರ್ಮಲ್ ಆಗಿದೆಯಲ್ಲ?
ಹಾಂ, ನಾರ್ಮಲ್.
ಇದನ್ನ ಜನಗಳು ನಾವು ಹೇಳ್ಬೋದು.